ಎರಡು ಕೈಗಳನ್ನು ಧ್ಯಾನ ಮುದ್ರೆಗೆ ತೆಗೆದುಕೊಳ್ಳಿ. ಎರಡು ಕಣ್ಣನ್ನು ಮುಚ್ಚಿ. ನಿಧಾನವಾದ ಮತ್ತು ಸುದೀರ್ಘವಾದ ಉಸಿರಾಟಗಳನ್ನು ತೆಗೆದುಕೊಳ್ಳಿ. ನಿಮ್ಮ ಒಳಬರುವ ಉಸಿರು ಮತ್ತು ಹೊರ ಹೋಗುವ ಉಸಿರನ್ನು ಗಮನಿಸಿ. ಸಂಪೂರ್ಣ ನಿಮ್ಮ ಚಿತ್ತ ನಾಭಿಯ ಕಡೆಗೆ ಕೇಂದ್ರೀಕರಿಸಿ. ನಿಮ್ಮ ಉಸಿರಾಟವು ನಾಭಿಯಿಂದ ಬರುತ್ತಿದೆ ಮತ್ತು ನಾಭಿಯಿಂದಲೇ ಹೊರ ಹೋಗುತ್ತಿರುವುದನ್ನು ಗಮನಿಸಿ. ಇದೀಗ 5 ಸಲ ಓಂಕಾರವನ್ನು ಹೇಳಿ. ಓಂ. ಇಡೀ ನಿಮ್ಮ ಶರೀರದಲ್ಲಿ ಓಂಕಾರದ ಸ್ಪಂದನೆಯನ್ನು ಗಮನಿಸಿ. ಸಂಪೂರ್ಣ ನಿಮ್ಮ ತಲೆಯ ಭಾಗ, ಭ್ರುಕುಟಿಯ ಭಾಗ, ಕಂಠದ ಭಾಗ, ಹೃದಯದ ಭಾಗ, ನಾಭಿಯ ಭಾಗ, ಎರಡು ಅಂಗೈಗಳು, ನಿಮ್ಮ ಎರಡು ಅಂಗಾಲುಗಳು ಓಂಕಾರದ ಸ್ಪಂದನೆ ಮಾಡುತ್ತಿರುವುದನ್ನು ಗಮನಿಸಿ. ಇದೀಗ ನಿಮ್ಮ ಚಿತ್ತವನ್ನು ನಿಮ್ಮ ಎರಡೂ ಪಾದಗಳ ಕಡೆಗೆ ತೆಗೆದುಕೊಂಡು ಬನ್ನಿ. ಸಂಪೂರ್ಣ ನಿಮ್ಮ ಹೆಬ್ಬೆರಳಿನಿಂದ ಎಲ್ಲ ಬೆರಳುಗಳನ್ನು ಸಡಿಲಗೊಳಿಸಿ. ಬೆರಳುಗಳಿಂದ ನಿಧಾನಕ್ಕೆ ಮೊಳಕಾಲಿನವರೆಗೂ ಸಹ ನಿಮ್ಮ ಶರೀರವನ್ನು ಸಡಿಲಗೊಳಿಸುತ್ತಾ ಬನ್ನಿ. ನಿಮ್ಮ ಎರಡೂ ಮೊಳಕಾಲುಗಳೀಗ ಸಂಪೂರ್ಣ ಸಡಿಲಗೊಂಡಿವೆ, ಸಂಪೂರ್ಣ ಹಗುರಗೊಂಡಿವೆ. ಇದೀಗ ನಿಧಾನಕ್ಕೆ ನಿಮ್ಮ ಚಿತ್ತವನ್ನು ತೊಡೆಯ ಭಾಗಕ್ಕೆ ತೆಗೆದುಕೊಂಡು ಬನ್ನಿ. ನಿಮ್ಮ ಎರಡೂ ತೊಡೆಯ ಭಾಗಗಳೀಗ ಸಂಪೂರ್ಣ ಸಡಿಲಗೊಳಿಸಿ, ಸಂಪೂರ್ಣ ಹಗುರಗೊಳಿಸಿ. ಶರೀರದ ಸೂಕ್ಷ್ಮ ಭಾಗಗಳು ಸಡಿಲಗೊಳಿಸಿ, ಹಗುರಗೊಳಿಸಿ. ನಿಮ್ಮ ಹೊಟ್ಟೆಯ ಭಾಗ, ಹೃದಯದ ಭಾಗವು ಸಡಿಲಗೊಳಿಸುತ್ತಾ ಮೇಲೆ ಬನ್ನಿ. ನಿಮ್ಮ ಸೊಂಟದ ಭಾಗ, ಬೆನ್ನಿನ ಭಾಗವು ಸಡಿಲಗೊಳಿಸುತ್ತಾ ಮೇಲೆ ಬನ್ನಿ. ನಿಮ್ಮ ಎರಡೂ ಕೈಗಳನ್ನು ಸಡಿಲಗೊಳಿಸಿ, ಭುಜದಿಂದ ಬೆರಳಿನವರೆಗೂ ಸಹ ಎರಡೂ ಕೈಗಳು ಸಡಿಲಗೊಳಿಸಿ. ನಿಮ್ಮ ಕಂಠದ ಭಾಗ ಸಡಿಲಗೊಳಿಸಿ. ನಿಮ್ಮ ಬಾಯಿ, ಮೂಗು, ಕಣ್ಣು, ಕಣ್ಣ ರೆಪ್ಪೆಗಳು, ಹಣೆಯ ಭಾಗ, ಎರಡೂ ಕಿವಿಗಳು ಸಡಿಲಗೊಳಿಸಿ. ಸಂಪೂರ್ಣ ನಿಮ್ಮ ತಲೆಯ ಭಾಗ ಸಡಿಲಗೊಳಿಸಿ.
ಇದೀಗ ನೀವು ಸಂಪೂರ್ಣ ಸಡಿಲಗೊಂಡಿದ್ದೀರಿ, ಸಂಪೂರ್ಣ ಹಗುರಗೊಂಡಿದ್ದೀರಿ. ನಿಮ್ಮ ಶರೀರದಲ್ಲಿ ಎಲ್ಲಿಯಾದರೂ ಬಿಗು ಅನಿಸುತ್ತಿದ್ದರೆ ಅಲ್ಲಿ ನಿಮ್ಮ ಮನಸ್ಸನ್ನು ತೆಗೆದುಕೊಂಡು ಹೋಗಿ ಸಡಿಲಗೊಳಿಸುವ ಆದೇಶ ನೀಡಿ. ನಿಮ್ಮ ಮೊಳಕಾಲಿನ ಭಾಗ, ಭುಜದ ಭಾಗ, ಸೊಂಟದ ಭಾಗ ಎಲ್ಲಿಯಾದರೂ ಬಿಗುವಿನ ಅನುಭವವಾಗುತ್ತಿದ್ದರೆ ಅಲ್ಲಿ ಸಡಿಲಗೊಳಿಸಿ, ಹಗುರಗೊಳಿಸಿ. ಇದೀಗ ನೀವು ಸಂಪೂರ್ಣ ಸಡಿಲಗೊಂಡಿದ್ದೀರಿ, ಸಂಪೂರ್ಣ ಹಗುರಗೊಂಡಿದ್ದೀರಿ. ಇದೀಗ ನೀವು ನಿಮ್ಮ ಮನೋಮಯ ಕೋಶದೊಂದಿಗೆ ಸೂಕ್ಷ್ಮ ಶರೀರಧಾರಿಯಾಗಿ ನಿಮ್ಮ ಶರೀರದಿಂದ ಹೊರಗೆ ಬಂದಿದ್ದೀರಿ, ಬೆಳಕಿನ ಶರೀರದೊಂದಿಗೆ. ನೀವೀಗ ಬೆಳಕಿನ ಶರೀರದೊಂದಿಗೆ ಹಾರುತ್ತಾ ಹಾರುತ್ತಾ ಒಂದು ಸಮುದ್ರದ ತೀರಕ್ಕೆ ಬಂದಿದ್ದೀರಿ. ವಿಶಾಲವಾದ ಸಮುದ್ರವನ್ನು ಗಮನಿಸಿ. ಅದರ ಅಲೆಗಳನ್ನೂ ಸಹ ಗಮನಿಸಿ. ಸಮುದ್ರದ ಅಲೆಗಳಂತೆ ಜೀವನದಲ್ಲೂ ಸಹ ಸುಖ ದುಃಖಗಳ ಅಲೆಗಳು ನಿರಂತರವಾಗಿ ಬರುತ್ತಲೇ ಇರುತ್ತವೆ. ಅವುಗಳನ್ನು ಸ್ವೀಕರಿಸಿ, ಒಪ್ಪಿಕೊಳ್ಳಿ. ಇದೀಗ ನಿಮ್ಮ ಎದುರಿಗೆ ನಿಮ್ಮ ಜೀವನದಲ್ಲಿ ನಿಮಗೆ ತುಂಬ ಸಮಸ್ಯೆ ಮಾಡಿರುವ, ದುಃಖ ನೀಡಿರುವ ಒಂದಷ್ಟು ವ್ಯಕ್ತಿಗಳು ನಿಂತುಕೊಂಡಿದ್ದಾರೆ. ಅವರನ್ನು ಗಮನಿಸಿ. ಅವರೆಲ್ಲರನ್ನ ನೋಡುತ್ತಾ ಮನಸ್ಫೂರ್ತಿಯಾಗಿ ಈ ಹುಣ್ಣಿಮೆಯ ದಿನ ನೀವು ನಿಮ್ಮ ಮನಸ್ಸಿನಿಂದ ಅವರೆಲ್ಲರಿಗೂ ಕ್ಷಮಿಸಿಬಿಡಿ. ಆದದ್ದು ಆಗಿ ಹೋಯಿತು. ನಿಮ್ಮ ಮನಸ್ಸಿನ ಸಂಪೂರ್ಣ ಭಾರವನ್ನು ಇಳಿಸುತ್ತಾ ಅವರೆಲ್ಲರಿಗೂ ಹೇಳಿ, ನಾನು ನಿಮ್ಮನ್ನು ಕ್ಷಮಿಸುತ್ತೇನೆ, ನಾನು ನಿಮ್ಮನ್ನು ಮನಸ್ಫೂರ್ತಿಯಾಗಿ ಕ್ಷಮಿಸುತ್ತೇನೆ.
ನಾನು ಮನಸ್ಫೂರ್ತಿಯಾಗಿ ನಿಮ್ಮನ್ನು ಕ್ಷಮಿಸಿದ್ದೇನೆ. ಇದೀಗ ಅವರೆಲ್ಲರ ಕಣ್ಗಳಲ್ಲಿ ಪಶ್ಚಾತ್ತಾಪವು ನೋಡುತ್ತಿದ್ದೀರಿ. ಅವರೆಲ್ಲರೀಗ ಮಾಯವಾಗಿ ಹೋದರು. ಇದೀಗ ನಿಮ್ಮ ಎದುರಿಗೆ ಮತ್ತಷ್ಟು ಜನ ನಿಂತುಕೊಂಡಿದ್ದಾರೆ. ನೀವು ಸಹ ನಿಮ್ಮ ಜೀವನದಲ್ಲಿ ತಿಳಿದೋ ತಿಳಿಯದೆಯೋ ಒಂದಷ್ಟು ಜನರ ಮನಸ್ಸಿಗೆ ನೋವು ಮಾಡಿದ್ದೀರಿ, ದುಃಖ ನೀಡಿದ್ದೀರಿ. ಅವರೆಲ್ಲರೀಗ ನಿಮ್ಮ ಎದುರಿಗೆ ನಿಂತುಕೊಂಡಿದ್ದಾರೆ. ನಿಮ್ಮ ಕುಟುಂಬದ ಸದಸ್ಯರಿರಬಹುದು, ಸ್ನೇಹವರ್ಗ, ಕಾರ್ಯನಿರ್ವಹಿಸುವ ಸ್ಥಳದ ವ್ಯಕ್ತಿಗಳು. ಇದೀಗ ನೀವು ಅವರೆಲ್ಲರನ್ನ ನೋಡುತ್ತಾ ಎರಡೂ ಕೈಗಳನ್ನು ಜೋಡಿಸುತ್ತಾ ಕ್ಷಮೆಯನ್ನ ಯಾಚಿಸಿ. ನಾನು ಸಹ ನಿಮಗೆ ನೋವು ಮಾಡಿದ್ದೇನೆ, ನನಗೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಕ್ಷಮೆಯಿಂದ ನಾನು ನನ್ನ ಜೀವನದಲ್ಲಿ ಪರಿವರ್ತನೆಯಾಗುತ್ತೇನೆ ಎಂಬ ನಂಬಿಕೆ ಇದೆ. ನನಗೆ ದಯವಿಟ್ಟು ಕ್ಷಮಿಸಿ. ಇದೀಗ ಅವರೆಲ್ಲರೂ ಸಹ ನಿಮ್ಮನ್ನು ಸಂಪೂರ್ಣ ಮನಸ್ಸಿನಿಂದ ಕ್ಷಮಿಸಿಬಿಟ್ಟಿದ್ದಾರೆ. ನಿಮ್ಮ ಮನಸ್ಸಿನ ಹಗುರತೆಯನ್ನು ಗಮನಿಸುತ್ತಾ ಇದೀಗ ಅವರೆಲ್ಲರೂ ಮಾಯವಾಗಿ ಹೋದರು. ಇದೀಗ ನಿಮ್ಮ ಎದುರಿಗೆ ನಿಮ್ಮ ತಂದೆ ತಾಯಿಗಳು ನಿಂತುಕೊಂಡಿದ್ದಾರೆ. ನೀವೀಗ ಅವರಿಬ್ಬರಿಗೂ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸಿ. ಈ ಸುಂದರವಾದ ಜಗತ್ತನ್ನು ತೋರಿಸಿರುವ ಆ ಎರಡೂ ಜೀವಗಳಿಗೂ ಸಹ ಧನ್ಯವಾದವನ್ನು ಸಮರ್ಪಿಸಿ. ಹೊತ್ತು ಹೊತ್ತಿಗೆ ಎಲ್ಲವನ್ನ ನೀಡುತ್ತಾ, ನಿಮ್ಮ ಪಾಲನೆ ಪೋಷಣೆ ಮಾಡುತ್ತಾ, ಶಿಕ್ಷಣವನ್ನು ನೀಡುತ್ತಾ, ಜೀವನದ ಒಂದು ಹಂತಕ್ಕೆ ಕರೆದುಕೊಂಡು ಬಂದಿರುವ ಆ ಎರಡೂ ದೇವತೆಗಳಿಗೂ ಸಹ ಧನ್ಯವಾದವನ್ನು ಸಮರ್ಪಿಸಿ.
ಧನ್ಯವಾದ. ಅವರಿಬ್ಬರ ಮುಖದಲ್ಲಿರುವ ನಗುವನ್ನು ಗಮನಿಸಿ, ಧನ್ಯತಾ ಭಾವವನ್ನು ಪ್ರಕಟಿಸಿ. ಇದೀಗ ನಿಮ್ಮ ಎದುರಿಗೆ ನಿಮ್ಮ ಜೀವನ ಪರಿವರ್ತನೆಗೊಳಿಸಿದ ಎಲ್ಲ ಗುರುಗಳು ನಿಂತುಕೊಂಡಿದ್ದಾರೆ. ಅವರೆಲ್ಲರಿಗೂ ಸಹ ನಮಸ್ಕರಿಸಿ. ವರ್ಣ ಮಾತ್ರಂ ಕಲಿಸಿದಾತಂ ಗುರು. ಒಂದಕ್ಷರವೂ ಕಲಿಸಿರುವ ನಿಮ್ಮ ಎಲ್ಲ ಗುರುಗಳಿಗೂ ಹೃದಯಪೂರ್ವಕ ಧನ್ಯವಾದ ಹೇಳಿ. ಹೇ ಗುರುವೇ, ಸದ್ಗುರುವೇ, ಪರಮಗುರುವೇ, ಪರಾತ್ಪರ ಶಕ್ತಿಯಾಗಿರುವ ನನ್ನ ಗುರುವೇ, ನಿನಗೆ ನನ್ನ ಅನಂತ ಕೋಟಿ ನಮನಗಳು, ಧನ್ಯವಾದಗಳು. ನಿನ್ನ ಜ್ಞಾನಕ್ಕೆ ನನ್ನ ನಮನಗಳು. ಇದೀಗ ನಿಮ್ಮ ತಂದೆ ತಾಯಿಗಳು, ನಿಮ್ಮ ಗುರುಗಳೆಲ್ಲರೂ ಮಾಯವಾಗಿ ಹೋದರು. ಇದೀಗ ನೀವು ಸಮುದ್ರದ ತೀರಕ್ಕೆ ಕುಳಿತುಕೊಂಡಿದ್ದೀರಿ. ನಿಮ್ಮ ಮನಸ್ಸೀಗ ಸಂಪೂರ್ಣ ಹಗುರವಾಗಿದೆ. ನಿಮ್ಮ ಆತ್ಮದೊಳಗೀಗ ಅನಂತ ಚೈತನ್ಯ ಶಕ್ತಿಯು ತುಂಬಿಕೊಳ್ಳುತ್ತಿದೆ. ಇದೀಗ ನಿಮ್ಮ ತಲೆಯ ಮೇಲೆ ಕೋಟಿ ಸೂರ್ಯ ಪ್ರಕಾಶಿತನಾದ ಪರಮೇಶ್ವರನ ಆಗಮನವಾಗಿದೆ. ಆ ಪರಮೇಶ್ವರನಿಂದ ಹೊರಟ ದಿವ್ಯವಾದ ಬೆಳಕಿನ ಕಿರಣಗಳೀಗ ಧಾರಾಕಾರವಾಗಿ ನಿಮ್ಮ ಸಹಸ್ರಾರ ಪ್ರವೇಶ ಮಾಡುತ್ತಿವೆ. ಬೆಳಕು ಬೆಳಕನ್ನು ಅಪ್ಪಿಕೊಳ್ಳುವಂತೆ, ಒಪ್ಪಿಕೊಳ್ಳುವಂತೆ ನಿಮ್ಮ ಬೆಳಕಿನ ಶರೀರದಲ್ಲಿ ಆ ಪರಮೇಶ್ವರನ ಬೆಳಕಿನ ಆಗಮನವಾಗುತ್ತಿದೆ. ಸ್ವೀಕರಿಸಿ. ಸಹಸ್ರಾರದ ತುಂಬೆಲ್ಲ ಅನಂತ ಶಕ್ತಿಯ ಸಂಚಲನ ಗಮನಿಸಿ.
ನಿಮ್ಮ ಆತ್ಮದೊಳಗೀಗ ಪರಾತ್ಪರ ಶಕ್ತಿಯ ಸಂಚಲನವನ್ನು ಗಮನಿಸುತ್ತಾ ಆ ಬೆಳಕೀಗ ನಿಮ್ಮ ಇಡೀ ಶರೀರ ತುಂಬಿಕೊಳ್ಳುತ್ತಿದೆ. ಮುಖದ ಭಾಗ, ಕಂಠದ ಭಾಗ, ನಿಮ್ಮ ಹೃದಯದ ತುಂಬೆಲ್ಲ ಬೆಳಕೇ ಬೆಳಕು, ಅಗಾಧ ಬೆಳಕು, ಅನಂತ ಬೆಳಕು, ಅಪ್ರತಿಮವಾದ ಬೆಳಕೀಗ ನಿಮ್ಮ ಹೃದಯ ಪ್ರವೇಶ ಮಾಡಿದೆ. ನಿಮ್ಮ ಹೃದಯದಲ್ಲೀಗ ಪ್ರೀತಿ, ವಾತ್ಸಲ್ಯ, ಮಮತೆ, ಕರುಣೆ, ದಯೆ, ತ್ಯಾಗ, ಸೇವಾಭಾವ, ಈ ಎಲ್ಲ ಮಾನವೀಯ ಮೌಲ್ಯಗಳು ನಿಮ್ಮ ಹೃದಯ ತುಂಬಿಕೊಳ್ಳುತ್ತಿವೆ. ನೀವೀಗ ಮಾನವನಿಂದ ದೇವಮಾನವನಾಗುತ್ತಿದ್ದೀರಿ. ದೈವತ್ವವು ನಿಮ್ಮೊಳಗೆ ತುಂಬಿಕೊಳ್ಳುತ್ತಿದೆ. ಆ ಬೆಳಕೀಗ ನಿಧಾನಕ್ಕೆ ನಿಮ್ಮ ನಾಭಿಯನ್ನು ಪ್ರವೇಶ ಮಾಡುತ್ತಿದೆ. ನಿಮ್ಮ ಮೂಲಾಧಾರದಲ್ಲಿ ಬೆಳಕಿನ ಪ್ರವೇಶ. ಸಂಪೂರ್ಣ ಶರೀರದಲ್ಲಿ, ಎರಡೂ ಕಾಲುಗಳಲ್ಲಿ, ಎರಡೂ ಕೈಗಳಲ್ಲಿ, ಬೆನ್ನಿನ ಭಾಗದಲ್ಲಿ ಸಂಪೂರ್ಣ ಪರಮೇಶ್ವರನ ಶಕ್ತಿಯ ಸಂಚಲನವಾಗುತ್ತಿದೆ. ನೀವೀಗ ಅನಂತ ಶಕ್ತಿಯೊಂದಿಗೆ ಜೋಡಿಸಿಕೊಂಡಿದ್ದೀರಿ. ಇದೀಗ ನಿಮ್ಮ ಚಿತ್ತವನ್ನು ಹೃದಯದ ಹತ್ತಿರ ತೆಗೆದುಕೊಂಡು ಬನ್ನಿ. ಹೃದಯಪೂರ್ವಕವಾಗಿ ಆ ಪರಮೇಶ್ವರನಿಗೆ ಧನ್ಯವಾದಗಳನ್ನು ಸಮರ್ಪಿಸಿ. ಧನ್ಯವಾದಗಳು ಪರಮೇಶ್ವರ, ಧನ್ಯವಾದ. ನಿಮ್ಮ ತಂದೆ ತಾಯಿಗಳಿಗೂ ಧನ್ಯವಾದ ಸಮರ್ಪಿಸಿ. ನಿಮ್ಮ ಗುರುಗಳಿಗೂ ಧನ್ಯವಾದ ಹೇಳಿ. ನಿಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೂ ಧನ್ಯವಾದ ಹೇಳಿ.
ನಿಮ್ಮ ಮನೆಯ ಅಕ್ಕಪಕ್ಕದವರಿಗೂ ಧನ್ಯವಾದವನ್ನು ತಿಳಿಸಿ. ನೀವು ಕಾರ್ಯನಿರ್ವಹಿಸುವ ಕಚೇರಿಯ ಎಲ್ಲರಿಗೂ ಧನ್ಯವಾದ ಹೇಳಿ. ಯಾರು ಹೇಗೇ ಇರಲಿ, ನಿಮ್ಮ ಕಡೆಯಿಂದ ಧನ್ಯವಾದಗಳು ಹೋಗಲಿ. ಇದೀಗ ಸ್ವಲ್ಪ ತಲೆಯನ್ನು ಮೇಲಕ್ಕೆ ಮಾಡುತ್ತಾ ಭ್ರುಕುಟಿಯ ಮಧ್ಯದಲ್ಲಿ ವೀಕ್ಷಿಸಿ ಶೂನ್ಯ ಭಾವದಿಂದ. ನಿಧಾನಕ್ಕೆ ಎರಡು ಕೈಗಳನ್ನು ನಮಸ್ಕಾರ ಮುದ್ರೆಗೆ ತೆಗೆದುಕೊಂಡು ಬನ್ನಿ. ಎರಡು ಕೈಗಳನ್ನು ಜೋರಾಗಿ ಉಜ್ಜಿಕೊಳ್ಳುತ್ತಾ ಇಡೀ ಶರೀರದಲ್ಲಿ ಸ್ಪರ್ಶ ಮಾಡಿಕೊಳ್ಳಿ. ಎರಡು ಅಂಗೈಗಳನ್ನು ನೋಡುತ್ತಾ ಕಣ್ತೆರೆಯಿರಿ. ಎಲ್ಲರಿಗೂ ಶರಣು ಶರಣಾರ್ಥಿ. ಧನ್ಯವಾದ. ಶುಭವಾಗಲಿ.